ನಮಸ್ಕಾರ ವೀಕ್ಷಕರೇ, ಮುಖ್ಯವಾಗಿ ರೈತರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಗಳು ಬಂದಿರುವಂತದ್ದು. ಒಂದು Pm ಕಿಸಾನ್ ಯೋಜನೆಯಲ್ಲಿ ಆದ್ರೆ ಇನ್ನೊಂದು ಬೆಳೆ ವಿಮೆ ಹಣ ಜಮಾ ಆಗ್ತಾ ಇರುವಂತದ್ದು. ಖಂಡಿತವಾಗ್ಲೂ ಇದು ಕೇಂದ್ರ ಸರ್ಕಾರದಿಂದ ಹಣ ಬರ್ತಾ ಇರುವಂತದ್ದು. ನೀವು ಅನ್ಕೋಬಹುದು ರಾಜ್ಯ ಸರ್ಕಾರದಲ್ಲಿ ರೊಕ್ಕನೇ ಒಂದು ಹಣನೇ ಇಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರಂತ ಅನ್ಕೊಳ್ಬಹುದು. ಇದು ರಾಜ್ಯ ಸರ್ಕಾರದಿಂದ ಹಣ ಬರ್ತಾ ಇಲ್ಲ, ನಿಮ್ಗೆ ಕೇಂದ್ರ ಸರ್ಕಾರದಿಂದ ಹಣ ಬರ್ತಾ ಇರುವಂತದ್ದು ನೆನಪಿರ್ಲಿ. ಸೊ ಹಾಗಾದ್ರೆ ಒಂದು ಬೆಳೆ ವಿಮೆ ಎಷ್ಟು ಜನರಿಗೆ ಸಿಗ್ತಾ ಇದೆ, ಯಾವ ಯಾವ ರೈತರಿಗೆ ಸಿಮ ಜಮಾ ಆಗ್ತಾ ಇದೆ, ಮತ್ತೆ ಯಾವ ಬೆಳೆಗಳನ್ನ ಬೆಳೆದಿರುವಂತಹ ರೈತರಿಗೆ, ಯಾವ ಜಿಲ್ಲೆಯ ರೈತರಿಗೆ, ಸೊ ಇದನ್ನೆಲ್ಲನೂ ಕೂಡ ನಾನು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನೀವು Pm ಕಿಸಾನ್ ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗಲಿದೆ, ಅದೇ ರೀತಿಯಾಗಿ ಈ ಒಂದು ಬೆಳೆ ವಿಮೆಯನ್ನ ಹೇಗೆ ಪಡ್ಕೊಳ್ಬೇಕು, ಯಾವ ದಿನದಂದು ಬಿಡುಗಡೆ ಆಗಲಿದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಇಂಪಾರ್ಟೆಂಟ್ ಮಾಹಿತಿಗಳು ಬೇಕಾದ್ರೆ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು Pm ಕಿಸಾನ್ ಹದಿನೆಂಟನೇ ಕಂತಿನ ಹಣ ಏಟೀನ್ತ್ ಇನ್ಸ್ಟಾಲ್ಮೆಂಟ್ ಇದೆ ಅಕ್ಟೋಬರ್ ತಿಂಗಳಲ್ಲಿ ಜಮಾ ಆಗಿತ್ತು. ನಾನು Pm ಕಿಸಾನ್ ಬಗ್ಗೆ ಕ್ಲಾರಿಟಿ ಕೊಟ್ಬಿಟ್ಟು ಬೆಳೆ ವಿಮೆ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡೋನಿದ್ದೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇಲ್ಲಿ Pm ಕಿಸಾನ್ ಹದಿನೆಂಟನೇ ಕಂತಿನ ಹಣ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಜಮಾ ಆಗಿತ್ತು, ಹೌದಲ್ವಾ? ಸೊ ಅದೇ ರೀತಿಯಾಗಿ ಈಗ ಹತ್ತೊಂಬತ್ತನೇ ಕಂತಿನಗೋಸ್ಕರ ಕಾಯ್ತಾ ಇರ್ತೀರಿ. ಈ ಒಂದು Pm ಕಿಸಾನ್ ಯೋಜನೆಯಲ್ಲಿ ಟೋಟಲ್ ಹದಿಮೂರು ಕೋಟಿ ಆದ್ರೂ ಫಲಾನುಭವಿಗಳು ರೈತರು ಇದ್ದಾರೆ ಟೋಟಲಿ ನಮ್ಮ ಇಡೀ ದೇಶದಲ್ಲಿ. ಅದರಲ್ಲಿ ಹೋದ ಒಂದು ಹದಿನೇಳನೇ ಕಂತಿನಲ್ಲಿ ಹತ್ತು ಒಂಬತ್ತು ಲಕ್ಷ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಫಲಾನುಭವಿಗಳಾದ್ರೂ ಹಣ ಜಮಾ ಆಗಿದೆ. ಉಳಿದ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ ಅಷ್ಟೇ. ಅಂದ್ರೆ ಸುಮಾರು ಎರಡೂವರೆ ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ. ಯಾಕೆ? ಅದರಲ್ಲಿ ನಮ್ಮಲ್ಲಿ ಒಂದು ಎಪ್ಪತ್ತು ಲಕ್ಷ ಫಲಾನುಭವಿಗಳಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಯಾಕಂದ್ರೆ ಮುಖ್ಯವಾದ ಮಾಹಿತಿ ಹೇಳೋದಾದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ ಕಾರಣಕ್ಕಾಗಿ ಅವರಿಗೆ ಹಣ ಜಮಾ ಆಗಿಲ್ಲ. ನೀವು ಮುಖ್ಯವಾಗಿ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ ಅಂತ ಹೇಳ್ಬಿಟ್ಟು ಈಗಾಗಲೇ ಒಂದು ಕೇಂದ್ರದಲ್ಲಿ ಸಚಿವ ಸಂಪುಟ ಸಭೆ ಕೂಡ ನಡೆಸಿದ್ದಾರೆ ಇದ್ರ ಬಗ್ಗೆ. ಅಲ್ಲಿ ನಡೆಸಿದ ತಕ್ಷಣ ಯಾರ್ಯಾರು ಇನ್ನೂ ಕೂಡ ಇದನ್ನ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ನೋಡಿ, ಸೊ ಆದಷ್ಟು ಬೇಗ ಲಿಂಕ್ ಮಾಡಿಸಿ, ಆಗ ಮಾತ್ರ ಹತ್ತೊಂಬತ್ತನೇ ಕಂತಿನ ಹಣ ನಿಮ್ಗೆ ಜಮಾ ಆಗ್ಲಿಕ್ಕೆ ಸಾಧ್ಯ. ಒಂದು ವೇಳೆ ನಿಮಗೆ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ಈ ಒಂದು ಕೆಲಸ ಮಾಡಿ ನೋಡಿ, ಹದಿನೆಂಟು ಹತ್ತೊಂಬತ್ತನೇ ಕಂತಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹಣ ಜಮಾ ಆಗತ್ತೆ. ಸುಮಾರು ಇಲ್ಲಿ ಆದ್ರೂ ಹದಿಮೂರರಿಂದ ಹದಿನಾಲ್ಕು ಕೋಟಿ ಫಲಾನುಭವಿಗಳಿದಾರಂತೆ. ಅದರಲ್ಲಿ ಟೋಟಲಿ ಈಗ ಇನ್ನು ಒಂದು ಮೂರ್ನಾಲ್ಕು ಕೋಟಿ ಆದ್ರೂ ಫಲಾನುಭವಿಗಳು ಇದನ್ನ ಮಾಡಿಸ್ಬೇಕಾಗಿದೆ. ಬರೀ ಅರ್ಜಿ ಸಲ್ಲಿಸ್ಬಿಡ್ತೀರಾ, ಆಮೇಲೆ ಏನೇನ್ ಪ್ರೊಸೆಸಿಂಗ್ ಇರುತ್ತೆ ಅದನ್ನ ಏನೂ ಮಾಡೋದಿಲ್ಲ, ಬಿಟ್ ಬಿಡ್ತೀರಾ. ಹೀಗಾಗಿ ನಿಮಗೆ ಹಣ ಜಮಾ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಖಂಡಿತವಾಗ್ಲೂ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಮುಖ್ಯವಾಗಿ ಜೋಡಣೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗುತ್ತೆ. ಸೊ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, ಅದಕ್ಕೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಪ್ರತಿಯೊಂದು ರೈತರಿಗೆ ಸಂಬಂಧಪಟ್ಟಂತಹ ಯೋಜನೆಗಳ ಬಗ್ಗೆ ನಾನು ಹೇಳ್ತಾ ಇರುವಾಗ ಇದನ್ನ ಹೇಳೇ ಹೇಳ್ತೀನಿ. ಯಾಕಂದ್ರೆ ಮುಖ್ಯವಾಗಿ ಪಹಣಿ ಬಹಳ ಇಂಪಾರ್ಟೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ಅದನ್ನ ಜೋಡಣೆ ಮಾಡಿ ಮಾಡಿ ಅಂತ ಹೇಳ್ತಾನೆ ಇರ್ತೀನಿ. ಎಲ್ಲಿ ಹೋಗಿ ಮಾಡ್ಬೇಕಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ. ಸೊ ಅಲ್ಲಿ ಹೋಗಿ ನೀವು ಜೋಡಣೆ ಮಾಡ್ಕೊಳ್ಬಹುದು. ಸೊ ಈಜಿ ಪ್ರೊಸೆಸಿಂಗ್ ಮುಖಾಂತರ ಜೋಡಣೆ ಮಾಡ್ಕೊಡ್ತಾರೆ. ಒಂದು ಫೋಟೋ ಕಾಪಿ ಒಯ್ಯಿರಿ, ಅದೇ ರೀತಿಯಾಗಿ ಆಧಾರ್ ಕಾರ್ಡು, ಮತ್ತೆ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ಒಯ್ದು ಸೊ ತಾನೇ ಒಂದು ಜೋಡಣೆ ಮಾಡಿ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇದಾದ್ಮೇಲೆ ನಿಮಗೆ ಈ ಒಂದು ಬೆಳೆ ವಿಮೆ ಬೇಕಲ್ವಾ, ಈ ಒಂದು ಬೆಳೆ ವಿಮೆ ಟೋಟಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ಜನರಿಗೆ ಈಗ ಬೆಳೆ ವಿಮೆ ಕೊಡೋರಿದ್ದಾರೆ. ಟೋಟಲಿ ಅರ್ಜಿಯನ್ನ ಎಷ್ಟು ಜನ ಸಲ್ಲಿಸಿದ್ರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರೆ ಈ ಒಂದು ಫಸಲ್ ಬಿಮಾ ಯೋಜನೆಗೆ, ಸೊ ಅವರಿಗೆ ಈ ಒಂದು ಹಣ ಸಿಗ್ತಾ ಇರುವಂತದ್ದು. ಟೋಟಲಿ ಎಪ್ಪತ್ತ್ ಮೂರು ಸಾವಿರ ಮೇಲ್ಗಡೆ ಸಮಥಿಂಗ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ಜನರಿಗೆ ಮಾತ್ರ ಅವನ ಹಣ ಸಿಗ್ತಾ ಇರತ್ತೆ. ಆ ಉಳಿದ ಎರಡು ಸಾವಿರ ಜನರಿಗೆ ಯಾಕೆ ಸಿಗ್ತಾ ಇಲ್ಲಪ್ಪ ಅಂದ್ರೆ ನಾನು ಆಗಲೇ ಹೇಳಿದ್ನಲ್ಲ, ಪಹಣಿಗೆ ಆಧಾರ್ ಕಾರ್ಡು ಲಿಂಕ್ ಜೋಡಣೆ ಮಾಡಿಲ್ಲ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ, ಹತ್ತು ವರ್ಷದಿಂದ ಅಪ್ಡೇಟ್ ಮಾಡಿಸ್ಕೊಂಡಿರಲ್ಲ, ಕಳೆದ ಹತ್ತು ವರ್ಷದಿಂದ. ಹಿರಿಯರು ಮುಖ್ಯವಾಗಿ ಆಧಾರ್ ಕಾರ್ಡ್ ಬಗ್ಗೆ ವಿಚಾರಣೆ ಮಾಡಿರೋದಿಲ್ಲ, ಪ್ಯಾನ್ ಕಾರ್ಡ್ ಬಗ್ಗೆ ವಿಚಾರಣೆ ಮಾಡೋದಿಲ್ಲ. ಹೀಗಾಗಿ ಆ ಒಂದು ಅಪ್ಡೇಟ್ ಗಳನ್ನ ಮಾಡಿಸ್ಬೇಕಾಗಿರತ್ತೆ. ಯಾವುದೇ ಒಂದು ಅಡ್ರೆಸ್ ಆದ್ರೂ ಚೇಂಜ್ ಮಾಡಿ ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಅಥವಾ ಆ ಒಂದು ಏನಾದ್ರೂ ಬದಲಾವಣೆ ಮಾಡ್ಕೊಂಡ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ ಆಗಿನೇ ಬಿಡುತ್ತೆ. ಆದಷ್ಟು ಬೇಗ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಅಪ್ಡೇಟ್ ಮಾಡಿಸ್ಕೊಳ್ಳಿ ಹಣ ಬೇಕಂದ್ರೆ, ಓಕೆನಾ. ಈಗ ನೋಡಿ, ಪ್ರಧಾನಮಂತ್ರಿ ಫಲಾನುಭವಿಗಳ ಯೋಜನೆಗೆ ಫಸಲ್ ಬಿಮಾ ಯೋಜನೆಗೆ ಮೂಲಕ ಅರ್ಜಿ ಸಲ್ಲಿಸಿದವರಿಗೆ ಎರಡು ಯಾರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರ ಸೊ ಅವರಿಗೆ ಒಂಥರ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಟೋಟಲ್ ಎಪ್ಪತ್ತೊಂದು ಸಾವಿರದ ಒಂದೂರ ಹದಿನೇಳು ರೈತರಿಗೆ ಈಗ ಜಮಾ ಆಗಲಿದೆ. ಸೊ ಇದು ಯಾವ ಯಾವ ಜಿಲ್ಲೆಗಳಿಗೆ ಯಾವ ಯಾವ ತಾಲೂಕುಗಳಿಗೆ ಹಣ ಜಮಾ ಆಗಲಿದೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ಕೊಡ್ತೀನಿ ಕೇಳಿ ಕ್ಲಾರಿಟಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲೆಯ ಭದ್ರಾವತಿ ತಾಲೂಕು ಆಗಿರಬಹುದು. ನೆಕ್ಸ್ಟ್ ಹೊಸನಗರ ಜಿಲ್ಲೆ ಒಂದು ತಾಲೂಕುಗಳಿಗೆ, ಸಾಗರ, ಶಿಕಾರಿಪುರ, ತೀರ್ಥಹಳ್ಳಿ ಈ ಒಂದು ತಾಲೂಕುಗಳಿಗೆ ಬೆಳೆ ವಿಮೆ ಮೊದಲನೇ ಹಂತದಲ್ಲಿ. ಉಳಿದ ಜಿಲ್ಲೆದವರು ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೂ ಜಮಾ ಆಗತ್ತೆ. ಆದ್ರೆ ಮುಖ್ಯವಾಗಿ ಈ ಒಂದು ಮೊದಲನೇ ಹಂತದಲ್ಲಿ ಇರುವಂತಹ ಒಂದು ಫಲಾನುಭವಿಗಳ ಲಿಸ್ಟ್ ಅನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ಮೊದಲನೇ ಹಂತದಲ್ಲಿ ಜಮಾ ಆಗ್ತಾ ಇರುವಂತದ್ದು ಈ ಒಂದು ತಾಲೂಕುಗಳಿಗೆ. ನೆಕ್ಸ್ಟ್ ನೋಡಿ, ಈ ಒಂದು ಯಾವಾಗ ಹಣ ಜಮಾ ಆಗತ್ತೆ ಅನ್ನೋದಾದ್ರೆ ಮುಂದಿನ ವಾರದಲ್ಲಿ ಹಣ ಜಮಾ ಆಗುವಂತದ್ದಿದೆ. ಸೊ ಮುಂದಿನ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನೋಡಿ, ಯಾವ ಯಾವ ಬೆಳೆಗಳಿಗೆ ಹಣ ಜಮಾ ಮಾಡ್ತಾರಂದ್ರೆ ಅಡಿಕೆ ಆಗಿರ್ಲಿ, ಆ ಮಾವು ಆಗಿರ್ಲಿ, ಶುಂಠಿ ಆಗಿರ್ಲಿ, ಮೆಣಸು, ಈ ಒಂದು ಆ ಒಂದು ನಿಮಗೆ ಬೆಳೆಯನ್ನ ಬೆಳೆದಿರಂತವ್ರಿಗೆ ಹಣವನ್ನ ಜಮಾ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನೋಡ್ಕೊಳ್ಳಿ, ಈಗ ಎಷ್ಟು ಹಣ ರಿಲೀಸ್ ಆಗ್ತಾ ಇದೆ ಈ ಒಂದು ಬೆಳೆ ವಿಮೆಗೆನೆ, ಎಷ್ಟು ಹಣ ರಿಲೀಸ್ ಆಗ್ತಾ ಇದೆ ಅಂದ್ರೆ ಒಂದು ಒಂದು ನೂರ ಐವತ್ತಾರು ಪಾಯಿಂಟ್ ಹದಿನಾಲ್ಕು ಕೋಟಿ, ಒಂದು ನೂರ ಐವತ್ತಾರು ಪಾಯಿಂಟ್ ಹದಿನಾಲ್ಕು ಕೋಟಿ ಈ ಒಂದು ಬೆಳೆ ವಿಮೆಗೆ ಹಣ ಜಮಾ ಆಗ್ತಾ ಇರುವಂತದ್ದು, ಬಿಡುಗಡೆ ಆಗ್ತಾ ಇರುವಂತದ್ದು. ಸದ್ಯ ಅದೇ ರೀತಿಯಾಗಿ ಭದ್ರಾವತಿಯಲ್ಲಿ ಈಗಾಗಲೇ ಸದ್ಯಕ್ಕೆ ಮೂರು ಸಾವಿರದ ಒಂದೂರ ಹತ್ತೊಂಬತ್ತು ರೈತರಿಗೆ ಜಮಾ ಆಗಿದೆ ಅಂತೆ. ಈಗ ಸದ್ಯದಲ್ಲಿ ಜಮಾ ಆಗಿರುವಂತವ್ರದ್ದು ಹೇಳೋದಾದ್ರೆ ಭದ್ರಾವತಿನಲ್ಲಿ ಮೂರು ಸಾವಿರದ ಒಂದೂರ ಹತ್ತೊಂಬತ್ತು ರೈತರಿಗೆ ಈಗಾಗಲೇ ಬೆಳೆ ವಿಮೆ ಜಮಾ ಆಗಿದೆ.
ಉಳಿದ ಈ ಒಂದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ಆಗಿರ್ಲಿ, ಹೊಸನಗರ, ಸಾಗರ, ಶಿಕಾರಿಪುರ, ತೀರ್ಥಹಳ್ಳಿಗೂ ಕೂಡ ಜಮಾ ಆಗಲಿದೆ. ಇಲ್ಲಿ ಹದಿನೆಂಟು ಸಾವಿರ ಆಗಿರ್ಲಿ, ಹದಿನೇಳು ಸಾವಿರ ಆಗಿರ್ಲಿ, ಈ ರೀತಿ ಜನಸಂಖ್ಯೆ ಇದೆ. ಸೊ ಅಂತವರಿಗೂ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಬೆಳೆ ಆಧಾರದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗತ್ತೆ. ಇಂತಿಷ್ಟೇ ಅಂತ ಏನಿಲ್ಲ, ಅದಕ್ಕೆ ಅಂದ್ರೆ ಇಷ್ಟೇ ಹಣ ಜಮಾ ಮಾಡ್ತೀವಂತ ಏನ್ ಹೇಳಿಲ್ಲ, ಅದರ ತಕ್ಕಂತೆ ಹಣವನ್ನ ಜಮಾ ಮಾಡ್ತಾ ಇರುವಂತದ್ದು. ನಿಮ್ಮ ಎಕರೆ ಮೇಲೆ ಆಗಿರ್ಲಿ, ನಿಮ್ಮ ಬೆಳೆಗಳ ಆಧಾರದ ಮೇಲೆ ಆಗಿರ್ಲಿ ಹಣವನ್ನ ಜಮಾ ಮಾಡ್ತಾ ಇರುವಂತದ್ದು. ಸೊ ಬಹಳಷ್ಟು ರೈತರು ಬೆಳೆ ವಿಮೆಗೆ ಹಣವನ್ನ ಕಾಯ್ತಾ ಇದ್ರು. ಯಾಕಂದ್ರೆ ಆ ಇನ್ನೊಂದು ಈ ಕಡೆ ಬರ ಪರಿಹಾರ ಆಗಿರ್ಲಿ, ಬೆಳೆ ಪರಿಹಾರ ಆಗಿರ್ಲಿ, ಯಾಕಪ್ಪ ಅಂದ್ರೆ ಮುಖ್ಯವಾಗಿ ನೋಡಿ ವೀಕ್ಷಕರ, ಒಂದು ನೀವು ವೀಕ್ಷಿಸಬಹುದು, ಒಂದು ಗಮನದಲ್ಲಿ ಇಟ್ಕೊಳ್ಬಹುದು. ಇದೇ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚಾಗಿ ಬಿಸಿಲು ಕೂಡ ಕಾಣ್ಬಹುದು ನಾವು. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಕೂಡ ಇದೇ ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದ ಈ ರೀತಿ ಬಿಸಿಲು ಎಲ್ಲಿ ಬಿದ್ದಿದ್ದಿಲ್ಲ, ಆ ರೀತಿ ಈ ಒಂದು ವರ್ಷದಲ್ಲಿ ಬಿದ್ದಿತ್ತಪ್ಪ. ಅಂತದ್ರಲ್ಲಿ ಇದೇ ವರ್ಷ ಹೆಚ್ಚಿನ ಮಳೆ ಕೂಡ ಆಗಿತ್ತು. ಹೀಗಾಗಿ ಪ್ರವಾಹಗಳು ಕೂಡ ಬಂದಿದ್ವು, ಕೊಚ್ಚಿಕೊಂಡು ಹೋಗಿರುವಂತದ್ದು, ಮನೆಗಳು ಬಿದ್ದಿರೋ ಹೋಗಿರುವಂತದ್ದು, ಸಾಕಷ್ಟು ಹೊಲ ಗದ್ದೆಗಳು ನಾಶವಾಗಿರುವಂತದ್ದು. ಸುಮಾರು ಎಪ್ಪತ್ತ ಐದು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟೇರ್ ಪ್ರದೇಶಗಳಲ್ಲಿ ಆ ನೀರು ನಿಂತು ಬಿಟ್ಟಿತ್ತಂತೆ. ಸ್ವಂತದ್ದೆಲ್ಲಾನು ಕೂಡ ಪರಿಶೀಲನೆ ಮಾಡಿ ಸೊ ಬೆಳೆ ಪರಿಹಾರ ಹಣ ಕೂಡ ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ಜನರಿಗೆ ಕೊಟ್ಟಿದೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಕೆಲವೊಂದಿಷ್ಟು ರೈತರ ಹೊಲ ಗದ್ದೆಗಳು ಗಮನ ಬರದೇ ಇರುವಂತಹ ಕಾರಣಕ್ಕಾಗಿ ಅದಕ್ಕೂ ಕೂಡ ಸೊಲ್ಯೂಷನ್ ಕೊಟ್ಟಿದೆ. ನಿಮ್ಗೇನಾದ್ರೂ ನಾವು ಬಂದು ವೀಕ್ಷಣೆ ಮಾಡ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ನೀವೇ ಖುದ್ದಾಗಿ ಅದನ್ನ ಫೋಟೋ ಕಾಪಿಗಳು ತೆಗೆದುಕೊಂಡು ಜಿ ಪಿ ಎಸ್ ಮುಖಾಂತರ ಒಂದು ಫೋಟೋ ತೆಗೆದುಕೊಂಡು ಸೊ ನೀವೇ ಖುದ್ದಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ, ಕೃಷಿ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಹೋಗಿ ನೀವು ಭೇಟಿ ಕೊಟ್ರೆ ಅಲ್ಲಿರುವಂತಹ ಅಧಿಕಾರಿಗಳು ನಿಮ್ಮ ಹೊಲ ಗದ್ದೆಗಳನ್ನ ವೀಕ್ಷಣೆ ಮಾಡ್ತಾರೆ. ಅದೇ ರೀತಿಯಾಗಿ ನಿಮ್ಮ ಒಂದು ಮನೆಗಳೇನಾದ್ರೂ ಕುಸಿತು ಹೋಗಿದ್ರೆ, ಬಿದ್ದು ಹೋಗಿದ್ರೆ ಅದನ್ನು ಕೂಡ ಸರ್ಕಾರದಿಂದ ನೀವು ಒಂದು ಸಹಾಯವನ್ನ, ಹಣವನ್ನ ಪಡ್ಕೊಳ್ಬಹುದು ಅಥವಾ ಮನೆಯನ್ನೇ ಕಟ್ಟಿಸಿ ಕೊಡ್ಕೊಳ್ಬಹುದು. ಈ ರೀತಿ ಸರ್ಕಾರ ಹೆಲ್ಪ್ ಮಾಡತ್ತೆ. ಆದ್ರೆ ನೀವು ಪಡ್ಕೊಳ್ಳಿಕ್ ಸಿದ್ಧರಾಗ್ಬೇಕಷ್ಟೇ, ಮತ್ತೇನಿಲ್ಲ. ಸೊ ನಾನೀಗ ಒಂದು ಎರಡು ಮೂರು ವಿಡಿಯೋಗಳಲ್ಲಿ ಆದ್ರೂ ಹೇಳಿದ್ದೀನಿ ಇದ್ರ ಬಗ್ಗೆ. ನಾನು ಆ ಮನೆಗಳು ಬಿದ್ದು ಹೋಗಿದ್ರು ಸಹಿತ ನಿಮ್ಗೆ ಸೊಲ್ಯೂಷನ್ ಕೊಟ್ಟಿದ್ದೀನಿ. ಒಂದು ಬೆಳೆ ಈಗಾಗಲೇ ಏನು ನಿಮ್ಮ ಹೊಲ ಗದ್ದೆಗಳಲ್ಲಿ ನೀರುಗಳು ಬಂದು ಹೋಗಿದ್ರೆ, ಸೊ ನಿಮ್ಮ ಬೆಳೆಗಳು ನಾಶ ಆಗಿದ್ರೆ ಅದರ ಅದರ ಮೇಲೆ ಕೂಡ ಹಣವನ್ನ ಕೊಡ್ತಾ ಇದ್ರು. ಸೊ ಅದನ್ನು ಕೂಡ ನೀವು ಪಡ್ಕೊಂಡಿದ್ರೆ ಇಲ್ಲ ಗೊತ್ತಿಲ್ಲ. ಆದಷ್ಟು ಯಾರು ಪಡ್ಕೊಂಡಿದ್ರೆ ಕಮೆಂಟ್ ಮಾಡಿ, ಯಾರು ಪಡ್ಕೊಂಡಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ಸೊ ಹೇಗೆ ಪಡ್ಕೊಳ್ಬೇಕು ಅನ್ನುವಂಥದ್ದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ, ಮತ್ತೊಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ಅಂತೂ ಇಷ್ಟು ಅಪ್ಡೇಟ್ ಇತ್ತು, ನಾನು ಕೊಟ್ಟಿದ್ದೀನಿ ಕ್ಲಾರಿಟಿ. ಸೊ ಇನ್ನೂ ಕೂಡ ಬಹಳಷ್ಟು ಬೆಳೆ ಈಗ ಮುಂದಿನ ವಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಜಮಾ ಆಗಲಿದೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿದ್ರೆ, ಯಾರ್ಯಾರಿಗೆ ಜಮಾ ಆಗಿದೆ ಅವರು ಕೂಡ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಜಿಲ್ಲೆ ಮತ್ತು ತಾಲೂಕು ಮರಿಬೇಡಿ, ಅದನ್ನ ಮುಖ್ಯವಾಗಿ ಕಮೆಂಟ್ ಮಾಡಿ. ಸೊ ಇಷ್ಟು ಅಪ್ಡೇಟ್ ಇತ್ತು, ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.